ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. 11 ಡೇ ರಿಲೇಷನ್ಶಿಪ್ ಚಾಲೆಂಜ್ ಮಾಡ್ತಾ ಇದ್ದೀರಾ ಅಲ್ವಾ? ಯಾರೆಲ್ಲ ಮಾಡ್ತಾ ಇದ್ದೀರಾ, ಕಂಗ್ರ್ಯಾಟ್ಸ್. ಯಾಕೆಂದರೆ ನಿಮ್ಮಲ್ಲಿ ಇರುವಂಥ ನೆಗೆಟಿವ್ ಎಮೋಷನ್ಸ್ ಯಾರ್ಯಾರ ಮೇಲಿದೆ ಅದೆಲ್ಲ ರಿಲೀಸ್ ಆಗಿ ನಿಮ್ಮ ಮನಿ ಫ್ರೀಕ್ವೆನ್ಸಿ ಕೂಡ ಹೈ ಆಗುತ್ತೆ, ರಿಲೇಷನ್ಶಿಪ್ ಫ್ರೀಕ್ವೆನ್ಸಿ ಕೂಡ ಹೈ ಆಗುತ್ತೆ. ಯಾರ್ಯಾರು ಇದನ್ನು ಮಾಡ್ತಿಲ್ಲ, ಈ ವಿಡಿಯೋನ ಇವತ್ತೇ ಫಸ್ಟ್ ಡೇ ನೋಡ್ತಾ ಇದ್ದೀರೋ, ನೀವು ಡೇ 1ಇಂದ ನೋಡ್ಕೊಂಡು ಬನ್ನಿ. ಲಿಂಕ್ ಬೇಕಾದ್ರೆ ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲೇ ಕೊಟ್ಟಿದ್ದೀನಿ. ಸೊ ಡೇ 1ಇಂದ ನೋಡ್ಕೋತಾ ಬಂದು ಆ ಒಂದೊಂದು ದಿನದ ಆ್ಯಕ್ಟಿವಿಟಿ ಮಾಡಿಕೊಂಡು ಬನ್ನಿ. ಜೊತೆಗೆ ಇನ್ನೂ ನೀವು ಮನಿ ರಿಲೇಷನ್ಶಿಪ್ ಮನಿ ಚಾಲೆಂಜ್ ಮಾಡಿಲ್ಲ ಅಂದರೆ 11 ಡೇ ಮನಿ ಚಾಲೆಂಜ್ ಅದನ್ನು ಮಾಡಿ. ಈ ರಿಲೇಷನ್ಶಿಪ್ ಮತ್ತು ಮನಿ ಎರಡು ಒಟ್ಟೊಟ್ಟಿಗೆ ಮಾಡಿದಾಗ ಅದ್ಭುತಗಳನ್ನು ನೋಡೇ ನೋಡ್ತೀರಾ. ಸೊ 8 ದಿನ ಮಾಡಿದ್ದೀರಾ, ಯಾರೆಲ್ಲ ಮಾಡಿಲ್ಲ ಮಾಡ್ತೀರಾ. ಸೊ 8 ದಿನ ಮಾಡಿರೋರು ಕಂಗ್ರ್ಯಾಟ್ಸ್, ಯಾಕೆಂದರೆ ನಿಮ್ಮ ಲೈಫಲ್ಲಿರೋ ರಿಲೇಷನ್ಶಿಪ್ಸ್ ಅದ್ಭುತವಾಗಿ ಹೀಲ್ ಆಗಿರುತ್ತೆ. ಈಗ 9ನೇ ದಿನ, 9ನೇ ದಿನದ ಆ್ಯಕ್ಟಿವಿಟಿ ಏನಪ್ಪ ಅಂತಂದರೆ, ಯಾರಾದರೂ ಒಬ್ಬರನ್ನ ತಗೊಳ್ಳಿ ನಿಮ್ಮ ಲೈಫಲ್ಲಿ, ಯಾರ ಜೊತೆ ನಿಮ್ಮ ರಿಲೇಷನ್ಶಿಪ್ ಹೀಲ್ ಆಗಬೇಕು, ಇನ್ನೂ ಈಗ ಚೆನ್ನಾಗಿದೆ ಇನ್ನೂ ಚೆನ್ನಾಗಿ ಆಗಬೇಕು ಅಂತ ಇದೆಯೋ ಆ ವ್ಯಕ್ತಿನ ತಗೊಳ್ಳಿ. ಅದು ಲೈಫ್ ಪಾರ್ಟ್ನರ್ ಆಗಿರಬಹುದು, ಅಥವಾ ನಿಮಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಅಂದರೆ ಮುಂದೆ ಬರುವಂಥ ಲೈಫ್ ಪಾರ್ಟ್ನರ್ ಆಗಿರಬಹುದು, ಅಥವಾ ನಿಮಗೆ ಮಕ್ಕಳಾಗಿಲ್ಲ ಅಂದರೆ ಹುಟ್ಟೋ ಮಗುವಾಗಿರಬಹುದು, ಅಥವಾ ಈಗ ಇರೋರಲ್ಲಿ ಮಕ್ಕಳ ಜೊತೆ ನಿಮಗೆ ಚೆನ್ನಾಗಿ ಬಾಂಡಿಂಗ್ ಇಲ್ಲ ಅಂದರೆ ಅವರು, ಅಥವಾ ಅತ್ತೆ ಅಥವಾ ನಾದಿನಿ, ಫ್ರೆಂಡ್ಸ್, ಕಸಿನ್ಸ್, ರಿಲೇಟಿವ್ಸ್, ಅಕ್ಕಪಕ್ಕದ ಮನೆಯವರು, ಈ ಥರ ಯಾರನ್ನ ಬೇಕಾದರೂ ತಗೊಳ್ಳಿ. ಒಂದು ರಿಲೇಷನ್ಶಿಪ್, ಅವ್ರ ಜೊತೆ ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂತ ನಿಮಗೆ ಅನ್ನಿಸ್ತಾ ಇದೆ, ಆದರೆ ಏನೋ ಒಂದು ಸಣ್ಣ ಪುಟ್ಟ ಕಿರಿಕಿರಿಗಳಾಗ್ತಾ ಇದೆ ಅಂಥ ರಿಲೇಷನ್ಶಿಪ್ಪನ್ನು ತಗೊಳ್ಳಿ. ತಗೊಂಡು ಸ್ಕ್ರಿಪ್ಟಿಂಗ್ ಬರೀರಿ. ಸ್ಕ್ರಿಪ್ಟಿಂಗ್ ಅಂದರೆ ಏನು ಅಂತ ನಾನು ಈಗಾಗಲೇ ಸುಮಾರು ವಿಡಿಯೋಸ್ ಪೋಸ್ಟ್ ಮಾಡಿದ್ದೀನಿ. ಸೊ ಅದನ್ನು ನೋಡ್ಕೊಂಡು ಬನ್ನಿ. ನೋಡ್ಕೊಂಡು ಬಂದು ಈಗ ಆ ವ್ಯಕ್ತಿ ಜೊತೆ ನಿಮ್ಮ ಬಾಂಡಿಂಗ್ ಹೇಗಿರಬೇಕು ಅಂತ ನಿಮ್ಮ ಮನಸ್ಸಲ್ಲಿದೆಯೋ ಅದನ್ನು ಬರ್ಕೊಳ್ಳಿ. ಅವರು ಮತ್ತು ನೀವು ತುಂಬ ಚೆನ್ನಾಗಿದ್ದೀರಾ, ಒಳ್ಳೆ ಬಾಂಡಿಂಗ್ ಇದೆ, ಇಬ್ಬರೂ ಖುಷಿ ಖುಷಿಯಾಗಿ ಜಾಲಿಯಾಗಿ ಎಲ್ಲೆಲ್ಲೋ ಸಿನಿಮಾಗೆ ಹೋಗ್ತಿದ್ದೀರಾ, ಟ್ರಿಪ್ಪಿಗೆ ಹೋಗ್ತಿದ್ದೀರಾ, ಈ ಥರ ಏನು ಬೇಕಾದ್ರೂ ಬರ್ಕೋಬೋದು, ನಿಮ್ಮಿಷ್ಟ. ಎಂಡ್ ರಿಸಲ್ಟ್ ಅಂದರೆ ಏನು, ನಿಮ್ಮ ಮತ್ತು ಅವರ ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಆ ಚೆನ್ನಾಗಿರೋ ಬಾಂಡಿಂಗ್ಗೆ ಕತೆಗಳನ್ನು ಕಟ್ಟೋದು. ದಿನಾ ಒಂದೊಂದು ಕಥೆಯನ್ನು ಬರೀತಾ ಹೋಗಿ. ಬರೀ ಈ ಥರ ಬರೆಯೋದೇ ಅಲ್ಲ, ನೀವು ದಿನ ರಾತ್ರಿ ಮಲಗೋವಾಗ ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಜಸ್ಟ್ ಕಣ್ಣು ಮುಚ್ಕೊಂಡು ನೀವು ಮತ್ತು ಅವರು ಅಲ್ಲಿ ಏನೇನು ಕತೆಗಳು ಬರೆದಿದ್ದೀರೋ ದಿನ ಒಂದೊಂದು ಕತೆನ ತಗೊಳ್ಳಿ. ಆ ಕತೆನ ನೀವು ಜಸ್ಟ್ ಕಣ್ಮುಂದೆ ಹೀಗೇ ನಡೀತಾ ಇರೋ ಹಾಗೆಯೇ ವಿಜುವಲೈಸ್ ಮಾಡ್ಕೊಳ್ಳಿ.
ಸೊ ಈ ಥರ ಸ್ಕ್ರಿಪ್ಟಿಂಗ್ ಬರೆಯೋದ್ರಿಂದ ಏನಾಗುತ್ತೆ, ಬರೆದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅರ್ಥ ಮಾಡ್ಕೊಳ್ಳುತ್ತೆ ಮನಸ್ಸಿನ ಭಾವನೆಗಳನ್ನು, ನಮ್ಮ ಇನ್ನರ್ ಚೈಲ್ಡಲ್ಲಿ ಏನಿದೆ ಅನ್ನೋದನ್ನು ಗೊತ್ತಾಗುತ್ತೆ. ಆಗ ನಾವು ಬರೆದಾಗ ಎಷ್ಟು ಅದು ಅರ್ಥ ಮಾಡ್ಕೊಳ್ಳುತ್ತೆ ಅಂದರೆ, ಓಕೆ ಇದು ನಿಜವಾಗ್ಲೂ ನಡೀತಾ ಇದೆಯಾ, ಹಾಗಾದರೆ ತಗೋ ಇದನ್ನೇ ಕೊಡ್ತೀನಿ ಅಂತ. ಅವ್ರ ಜೊತೆ ನಮ್ಮ ರಿಲೇಷನ್ಶಿಪ್ ಹೇಗಿರಬೇಕು ಅಂತ ಬರ್ಕೊಂಡಿದ್ದೀವೋ ಎಕ್ಸಾಕ್ಟ್ಲಿ ಅದೇ ಥರನೇ ಮಾಡುತ್ತೆ. ಮಕ್ಕಳು ಹುಟ್ಟಬೇಕು ಅಂತ ಇರೋರು ನಿಮ್ಗೆ ಆಲ್ರೆಡಿ ಮಗು ಆಗಿದೆ, ಮಗು ಜೊತೆ ಹೀಗಿದ್ದೀರಾ, ಹೀಗೆ ಆಟ ಆಡ್ತಾ ಇದ್ದೀರಾ, ಹಾಗಿದ್ದೀರಾ, ಮಗುವಿನ ಕೇಕೆ ಮನೆ ಫುಲ್ಲು ಕೇಳಿಸ್ತಾ ಇದೆ, ನಗು ಎಲ್ಲರಲ್ಲಿ ಖುಷಿ ಇದೆ, ಆ ಥರ ದಿನ ಒಂದೊಂದು ಕತೆಗಳನ್ನು ಬರ್ಕೊಳ್ಳಿ. ಮದುವೆ ಆಗಬೇಕು ಅಂದ್ರೂ ನಿಮಗೆ ಬೇಕಾಗಿರುವಂಥ ಲೈಫ್ ಪಾರ್ಟ್ನರಲ್ಲಿ ಯಾವ ಥರ ಕ್ವಾಲಿಟೀಸ್ ಇರಬೇಕು ಅಂತ ಅನ್ಕೋತಿದ್ದೀರೋ ಎಕ್ಸಾಕ್ಟ್ಲಿ ಅದೇ ಕ್ವಾಲಿಟೀಸ್ ಇರೋ ವ್ಯಕ್ತಿ ನಿಮಗೆ ಸಿಕ್ಕಿದ್ದಾರೆ. ಸೊ ನೀವು ತುಂಬ ಖುಷಿಯಾಗಿದ್ದೀರಾ, ನಿಮ್ಮ ಲೈಫ್ ತುಂಬ ಚೆನ್ನಾಗಿದೆ, ಮದುವೆನೂ ಆಗಿದೆ, ಮದುವೆ ಆದಮೇಲೆ ನೀವಿಬ್ಬರು ನಿಮ್ಮ ಇಬ್ಬರು ಫ್ಯಾಮ್ಲಿ ಹೇಗಿದ್ದೀರಾ, ಈ ಥರ ಎಲ್ಲ ಬರ್ಕೊಳ್ಳಿ. ಒಂದೊಂದು ದಿನ ಒಂದೊಂದು ಸ್ಟೋರಿ, ಓಕೆನಾ? ಸೊ ಈ ಥರ ಸ್ಟೋರಿ ಬರ್ಕೊಳ್ಳೋದ್ರಿಂದ ಸಬ್ಕಾನ್ಷಿಯಸ್ ಮೈಂಡ್ಗೆ ಅರ್ಥ ಆಗುತ್ತೆ, ಓಕೆ ಇದು ನಡೀತಾ ಇದೆ ಅಂತ. ಆದರೆ ನೀವು ಇದನ್ನು ಎಲ್ಲ ಮಾಡೋ ಟೈಮಲ್ಲಿ ಆ ವ್ಯಕ್ತಿ ಬಗ್ಗೆ ನಿಮ್ಮ ಮನಸ್ಸಲ್ಲಿ ಯಾವ ಡೌಟು ಬರಬಾರ್ದು, ನೆಗೆಟಿವ್ ಆಗಿ ಕೂಡ ಬರಬಾರ್ದು. ಎಸ್, ಇದು ನಿಜ ನಡೀತಾ ಇದೆ ಅನ್ನೋ ರೀತಿ ಬರ್ದಿದ್ದೀರಾ, ಅದನ್ನೇ ಫೀಲ್ ಮಾಡ್ಕೋತಾ ಇರಬೇಕು. ಎಸ್, ಅವ್ರ ಜೊತೆ ನಿಮ್ಮ ಒಡನಾಟ ತುಂಬ ಚೆನ್ನಾಗಿದೆ ಅನ್ನೋದೇ ನಿಮ್ಮ ಮನಸ್ಸಲ್ಲಿರಬೇಕು. ಆವಾಗ ಸಬ್ಕಾನ್ಷಿಯಸ್ ಮೈಂಡ್ ಪೂರ್ತಿಯಾಗಿ ನಂಬುತ್ತೆ. ಅದು ನಂಬಿಬಿಡ್ತು ಅಂದರೆ ಇನ್ನೇನಿದೆ, ಅದನ್ನೇ ನಮ್ಮ ಲೈಫಲ್ಲಿ ಕೊಡುತ್ತೆ. ಸೊ ಹಾಗಾಗಿ ಯಾರ ವ್ಯಕ್ತಿ ಅನ್ನೋದನ್ನು ಫಸ್ಟು ನೀವು ಮನಸ್ಸಲ್ಲಿ ಯೋಚನೆ ಮಾಡ್ಕೊಳ್ಳಿ. ಆಮೇಲೆ ಆ ವ್ಯಕ್ತಿ ಜೊತೆ ನಿಮ್ಮ ಬಾಂಡಿಂಗ್ ಹೇಗೆಲ್ಲ ಇರಬೇಕು ಬರ್ಕೊಳ್ಳಿ, ವಿಜುವಲೈಸ್ ಮಾಡ್ಕೊಳ್ಳಿ. ಸೊ ಮತ್ತೆ ಮುಂದಿನ ಚಾಲೆಂಜಲ್ಲಿ, ಡೇ 10 ಚಾಲೆಂಜಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ thank you so much, bye.